ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕ ಸಮಿತಿ ವತಿಯಿಂದ ಮಾನ್ವಿಯಲ್ಲಿ ಆಕರ್ಷಕ ತಿರಂಗ ಯಾತ್ರೆ. ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕ ಸಮಿತಿ ವತಿಯಿಂದ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರವನ್ನು ಯಶಸ್ವಿಯಾಗಿಸಿದರ ಫಲವಾಗಿ ಹಮ್ಮಿಕೊಂಡ ತಿರಂಗ ಯಾತ್ರೆಯನ್ನ ಚಿಕಲ್ಪರ್ವಿ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಬುಧವಾರದಂದು ತಿರಂಗ ಯಾತ್ರೆಯು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಬಸವ ವೃತ್ತದ ಮೂಲಕ ಪ್ರಮುಖ ಬೀದಿಗಳಲ್ಲಿ ಸಾಗಿ ವಾಲ್ಮೀಕಿ ಮಹರ್ಷಿ ವೃತ್ತದಲ್ಲಿ ಮುಕ್ತಾಯವಾಯಿತು. ತಿರಂಗ ಯಾತ್ರೆಯಲ್ಲಿ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಬೃಹತ್ ತ್ರಿವರ್ಣ ಧ್ವಜವನ್ನ ಹಿಡಿದು ಜಯಘೋಷವನ್ನ ಹಾಕುತ್ತಾ ಆಕರ್ಷಕವಾಗಿ ಸಾಗಿದರು.
ಏಕತೆ, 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 भारत हमारी भारत हमारी भारत हमारी भारत हमारी।
ಚಿಕಲ್ಪರ್ವಿಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಮಾತನಾಡಿ, ಭಾರತ ದೇಶದಲ್ಲಿನ ಪ್ರತಿಯೊಬ್ಬರೂ ಕೂಡ ಜಾತಿ, ಧರ್ಮ, ಪಂಥ, ಮತ ಭೇದ ಭಾವವಿಲ್ಲದೆ ನಾವೆಲ್ಲರೂ ಭಾರತೀಯರು ಎನ್ನುವ ಮನಸ್ಥಿತಿಯನ್ನ ಬೆಳೆಸಿಕೊಂಡಾಗ ಮಾತ್ರ ದೇಶ ಸುರಕ್ಷಿತವಾಗಿರುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ನಮ್ಮ ನಾಡನ್ನ ಶ್ರೀಮಂತಗೊಳಿಸಿದಂತಹ ಎಲ್ಲ ಸಂತ ಮಹಾನ್ ದಾರ್ಶನಿಕರನ್ನ ಪೂರ್ಣವಾಗಿ ಧ್ಯಾನಿಸಿ ನಮಸ್ಕರಿಸಿ, ಇವತ್ತು ನಾವೇನು ನೆರವೇರಿದ್ದೇವೆ ಸಿಂಧೂರ ಕಾರ್ಯಾಚರಣೆಯ ಯಶಸ್ವಿ ಕಾರ್ಯಾಚರಣೆಯ ಒಂದು ಅಂಗವಾಗಿ ಒಂದು ಕಾರ್ಯಕ್ರಮದಲ್ಲಿ ತಿರಂಗ ಯಾತ್ರೆಯಲ್ಲಿ ನಾವು ಮೊದಲಿಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ದೇಶಭಕ್ತರನ್ನ, ಈಗ ನಮ್ಮ ರೇವಣಸಿದ್ದೇವ ತಾತರು ಹೇಳಿದ್ರು, ಅವ್ರು ಬಂದಾರ, ಇವ್ರು ಬಂದಾರ, ಹಂಗ್ ಬಂದಾರ, ಹಿಂಗ್ ಬಂದಾರ, ಉದ್ಯಮಗಳು ಬಂದಾರ, ಆ ಧರ್ಮದವ್ರು ಈ ಬಂದಾರ, ಎಲ್ಲ ಒಟ್ಟಾರೆ ನಾಡು ನುಡಿ ದೇಶ ಅಂತಂದ್ರೆ ನಾವೆಲ್ಲ ದೇಶಭಕ್ತರಾಗ್ತೀವಿ. ಹಾಗಾಗಿ ಪ್ರತಿಯೊಬ್ಬ ದೇಶಭಕ್ತರಿಗೂ ನಮಸ್ಕರಿಸುತ್ತಾ, ನಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಒಂದು ತಿಂಗಳಿಂದ ಇಪ್ಪತ್ತೆರಡನೇ ತಾರೀಕು ಏನ್ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಏರ್ಪಟ್ಟಿತ್ತು ಅಂತ. ಆದ್ರೆ ಈ ಒಂದು ಕಾರ್ಯಕ್ರಮದ ಮೂಲಕ ನಾನಾದ್ರೂ ಹೇಳಿಕೊಳ್ಳೋದೊಂದೇ, ಆ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಭಾಗಗಳಾಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಅವತ್ತ ಪ್ರತಿಭಟನೆ ಮಾಡಿದ್ದು ಮೂರು ಭಾಗಗಳಾಗಿ, ಇವತ್ತು ವಿಜಯಯಾತ್ರೆ ಮಾಡ್ತಾ ಇರೋದು ಒಂದೇ ಭಾಗವಾಗಿ. ಮುಂದಿನ ದಿನಗಳಲ್ಲಿ ನಾಡು ನುಡಿ ದೇಶ ಅಂತ ಬಂದ್ರೆ ನಾವೆಲ್ಲರೂ ಇದೇ ತರ ಪ್ರತಿಭಟನೆ ಆಗ್ಲಿ, ಯಶಸ್ವಿ ಯಾತ್ರೆಗಳೇ ಆಗ್ಲಿ, ಅದು ಒಂದೇ ಆಗಿರ್ಲಿ ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಾ, ಇವತ್ತು ಅನೇಕ ದೇಶಭಕ್ತರಿಗೆ ನಾವೆಲ್ಲ ಏನು ಗೌರವ ಸಮರ್ಪಣೆ ಮಾಡಿದ್ವಿ ಅಥವಾ ಏನು ಇದು ಮಾಡಿದ್ವಿ, ಶಾಂತಿಯನ್ನು ಕೋರಿದ್ವಿ. ಇಂತಹ ನಾವೆಲ್ಲ ವಿಚಾರ ಮಾಡ್ಬೇಕು. ಏನ್ ವಿಚಾರ ಮಾಡ್ಬೇಕು ಅಂತಂದ್ರೆ, ಈಗ ಸಿಂಧೂರ ಕಾರ್ಯಾಚರಣೆ ಕೂಡ ಮುಗಿದಾಗ ಆದ್ರೂ ಕೂಡ ನಾವು ಯಾಕೆ ರ್ಯಾಲಿಯನ್ನು ಮಾಡಿದ್ವಿ ಅಂತ. ಹಾಗಾಗಿ ಕೊನೆಯ ಮಾತನ್ನು ಒಂದೇ ಮಾತನ್ನು ಮುಗಿಸ್ಬಿಡ್ತೀನಿ. ಅನೇಕರಲ್ಲಿ ಪ್ರಶ್ನೆ ಕಾಡೋದೇನಪ್ಪಾ ಅಂತಂದ್ರೆ, ಸಿಂಧೂರ ಕಾರ್ಯಾಚರಣೆ ನಡೆದಿದ್ದು ದೂರದಲ್ಲಿ, ನಾವ್ ಯಾಕೆ ಈ ರ್ಯಾಲಿ ಮಾಡ್ಬೇಕು, ಇದರಿಂದ ಏನು ಲಾಭ ಅನ್ನೋದು ನಮ್ಮಲ್ಲಿ ಪ್ರಶ್ನೆ ಬಂದ್ರೆ, ನಮ್ಮಲ್ಲಿ ಪ್ರಶ್ನೆ ಬಂದ್ರೆ ಅದಕ್ಕೆ ಉತ್ತರ ಬಂದ್ರೆ, ನಮ್ಮಲ್ಲೂ ಕೂಡ ಅನೇಕ ಮನಸ್ಥಿತಿಗಳು ಏನದಾವಪ್ಪ ಅಂತಂದ್ರೆ, ಸಮಾಜದಲ್ಲಿ ಘಾತಕ ಮನಸ್ಥಿತಿಯನ್ನ ಹುಟ್ಟು ಹಾಕುವ ಅಥವಾ ಚಿಗುರುವಂತಹ ಮನಸ್ಥಿತಿಗಳು ಬಹಳ ಅದಾವು. ನೀವು ನಿನ್ನೆ ನ್ಯೂಸ್ ಅನ್ನು ನೋಡಿದಂತ ಸಂದರ್ಭದಲ್ಲಿ ಒಬ್ಬ ಯೂಟ್ಯೂಬರ್ ಆ ಪಾಕಿಸ್ತಾನಕ್ಕೆ ಬೇಹುಗಾರಿಕೆಯನ್ನು ಮಾಡ್ತಿದ್ರಂತ. ಅದರ ಅರ್ಥ ಇಷ್ಟೇ, ಅಂತಹ ನಮ್ಮಲ್ಲೂ ಅನೇಕ ಮನಸ್ಥಿತಿಗಳು ಕೂಡ ಆ, ಇಲ್ಲಿ ಸಮಾಜಘಾತಕ ಮನಸ್ಥಿತಿಗಳು ನಮ್ಮಲ್ಲೂ ಕೂಡ ಸಹಜವಾಗಿರ್ತಾವ. ಇಲ್ಲಿ ನಾವು ಎಲ್ಲಾ ಜಾತಿ, ಜನಾಂಗ, ಧರ್ಮ, ಪಕ್ಷ ಭೇದ ಎಲ್ಲವನ್ನು ಮರೆತು ನಾವು ಏನು ರ್ಯಾಲಿ ಮಾಡಿದ್ವಲ್ಲ, ಇವು ನಾವು ಏನ್ ಮಾಡಿದ್ವಿ ಅಂತಂದ್ರೆ ಸಮಾಜ ಘಾತಕ ಚಟುವಟಿಕೆಗಳನ್ನ ಚೂಟ್ ಹಾಕಿದಂತಹ ಒಂದು ಪ್ರಯತ್ನ ಈ ರ್ಯಾಲಿ ತೋರಿಸ್ಕೊತದ. ಹಾಗಾಗಿ ಇಂತಹ ರ್ಯಾಲಿಗಳನ್ನು ಮಾಡಬೇಕು ಅನ್ನೋ ಮಾತನ್ನು ಮತ್ತೊಮ್ಮೆ ತಿಳಿಸ್ತಾ, ಬಂದಂತಹ ಎಲ್ಲ ದೇಶಭಕ್ತರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಶರಣಾರ್ಥಿ. ನಾಡು ನುಡಿ ದೇಶ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜಾತಿ ಮತ ಧರ್ಮಗಳು ಇಲ್ಲದೆ ಎಲ್ಲರೂ ಕೂಡ ಪ್ರತಿಭಟನೆ ಆಗಿರ್ಲಿ, ಯಾತ್ರೆಗಳಾಗಿರ್ಲಿ, ರ್ಯಾಲಿಗಳಾಗಿರ್ಲಿ, ಅದು ಮಾನ್ವಿ ತಾಲೂಕಿದ್ದು ಒಂದೇ ಆಗಿರಲಿ, ಅದು ಪಕ್ಷ ಭೇದವನ್ನು ಮರ್ತಾಗಿರ್ಲಿ ಕೂಡ ಅನ್ನೋ ಮಾತನ್ನು ಮತ್ತೊಮ್ಮೆ ಎಲ್ಲರಿಗೂ ತಿಳಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಶರಣ.
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಕಲಾವಿದರಾದ ಸೈಯದ್ ವಾಜಿದ್ ಸಾಜಿದ್, ತಿರಂಗ ಯಾತ್ರೆಯ ತಾಲೂಕು ಸಂಚಾಲಕರಾದ ಶ್ರೀ ರೇವಣಸಿದ್ದಯ್ಯ ಹಿರೇಮಠ್, ಸುಬಾನ್ ಬೇಗ್, ಮಾಜಿ ಯೋಧರ ಸಂಘದ ಜಿಲ್ಲಾಧ್ಯಕ್ಷರಾದ ಕೃಷ್ಣಮೂರ್ತಿ, ಮಾಜಿ ಸೈನಿಕರಾದ ಶಿವಯ್ಯ ಸ್ವಾಮಿ, ಹರಿಹರ ಪಾಟೀಲ್, ಜಿ ಸುಧಾಕರ್, ವಿಶ್ವನಾಥ್ ವಕೀಲರು, ವೀರನ್ಗೌಡ ವಕೀಲರು, ಈರಣ್ಣ ಮರ್ಲಟ್ಟಿ, ಮನೋಜ್ ಮಿಶ್ರಾ, ಗೋಪಾಲ್ ಇಬ್ರಾಂಪುರ್, ಎಂ ಡಿ ಮುಜೀಬ್ ಸೇರಿದಂತೆ ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.